ಇವತ್ತು ಕೆ ಪಿ ಎಸ್ ಸಿಯಿಂದ ಒಂದು ಪತ್ರಿಕಾ ಪ್ರಕಟಣೆ ಬಂದಿದೆ. ಅದೇನೆಂದರೆ, ಮಾರ್ಚ್ ಇಪ್ಪತ್ತೆಂಟರಂದು ಕೆ ಎಸ್ ಮುಖ್ಯ ಪರೀಕ್ಷೆ ನಡೆಸಬೇಕಾಗಿತ್ತು. ಆದರೆ ಈಗ ಅದನ್ನು ನಡೆಸಲ್ಲ, ಅದನ್ನು ಪೋಸ್ಟ್ಪೋನ್ ಮಾಡಿದ್ದೀವಿ, ಅದನ್ನು ಮುಂದಕ್ಕೆ ಹಾಕಿದ್ದೀವಿ ಅಂತೇಳಿ ಪ್ರಕಟಣೆ ಹೊರಡಿಸಿದ್ದಾರೆ. ಸೊ ಮುಂದಿನ ದಿನಾಂಕವನ್ನು ಕೆಲವೇ ದಿನಗಳಲ್ಲಿ ನಿಮಗೆ ತಿಳಿಸ್ತೀವಿ ಅಂತ ಹೇಳಿದ್ದಾರೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ನಾನು ಎರಡು ದಿವಸದ ಹಿಂದೆ ಒಂದು ವಿಡಿಯೋ ಮಾಡಿದ್ದೆ. ಏನಂದರೆ, ಮಾರ್ಚ್ ಇಪ್ಪತ್ತೆಂಟರಂದು ಕೆ ಎಸ್ ಮುಖ್ಯ ಪರೀಕ್ಷೆ ನಡೆಯಲ್ಲ, ಯಾಕೆ ನಡೆಯಲ್ಲ ಅಂತ ರೀಸನ್ಸ್, ಕಾರಣಗಳು ಕೂಡ ನಾನು ಕೊಟ್ಟಿದ್ದೆ. ಬಹುಶಃ ಅದೇ ಕಾರಣಗಳ ಇಲ್ಲಿ ಸರಿ ಇರ್ಬೋದು, ಆ ಕಾರಣಗಳಿಂದಲೇ ಮುಂದೆ ಹಾಕಿರ್ಬೋದು ಅಂತ ಊಹಿಸೋಣ. ಇಲ್ಲೊಂದು ಪ್ರಶ್ನೆ ಬರುತ್ತೆ. ಏನು ಪ್ರಶ್ನೆ ಬರುತ್ತೆ? ಎಸ್, ಈಗ ಮಾರ್ಚ್ ಇಪ್ಪತ್ತೆಂಟು ಕೆ ಎಸ್ ಮುಖ್ಯ ಪರೀಕ್ಷೆ ನಡೀತಾ ಇಲ್ಲ, ಹಾಗಾದರೆ ಮುಂದೆ ಅವರು ಏಪ್ರಿಲ್, ಮೇ, ಜೂನ್, ಜುಲೈದಲ್ಲಿ ಎಕ್ಸಾಮ್ ಮಾಡ್ಬೋದಲ್ಲ. ಸೊ ಆ ಟೈಮಲ್ಲಿ ಮೇನ್ಸ್ ಎಕ್ಸಾಮ್ ನಡೆಸಿದ್ದೇ ಆದಲ್ಲಿ ಇಷ್ಟು ದಿನ ಹೋರಾಟ ಮಾಡಿದಂಥ ಕನ್ನಡ ಮಾಧ್ಯಮ ವಿದ್ಯಾರ್ಥಿಗಳಿಗೆ ನ್ಯಾಯ ಎಲ್ಲಿ ಸಿಕ್ಕಂಗಾಗತ್ತೆ? ಕರೆಕ್ಟ್. ಸೊ ಹೀಗಾಗಿ ನಮ್ಮ ಕನ್ನಡ ಮಾಧ್ಯಮ ವಿದ್ಯಾರ್ಥಿಗಳ ಒಂದು ನಿಲುವು ಸ್ಪಷ್ಟವಾಗಿದೆ, ದೃಢ ಸಂಕಲ್ಪ ಭಾಳ ಸ್ಪಷ್ಟವಾಗಿದೆ. ಕೆ ಎಸ್ ಮುಖ್ಯ ಪರೀಕ್ಷೆ ಮುಂದಕ್ಕೆ ಹೋಗಿರೋದು ಒಂದು ನಮಗೆ ಒಂದು ಸಮಾಧಾನಕರ ಬಹುಮಾನ ಅಷ್ಟೇ. ಈ ಒಂದು ಹೋರಾಟದ ದಾರಿಯಲ್ಲಿ ನಮಗೊಂದು ಒಂದು ಒಂದು ಐದು ಪರ್ಸೆಂಟೇಜ್ ಸಕ್ಸಸ್ ಸಿಕ್ಕಿದೆ ಅಂತ ಹೇಳ್ಬೋದು. ಆದರೆ ನಾವು ಹೋಗಬೇಕಾದ ದಾರಿ ಇನ್ನೂ ತೊಂಬತ್ತೈದು ಪರ್ಸೆಂಟೇಜ್ ಇದೆ. ಯಾಕಂದರೆ ನಮ್ಮ ಬೇಡಿಕೆ ಏನು? ಕನ್ನಡ ಮಾಧ್ಯಮ ವಿದ್ಯಾರ್ಥಿಗಳಿಗೆ ಅನ್ಯಾಯ ಆಗಿದೆ, ಯಾಕಂದರೆ ನೀವು ಟ್ರಾನ್ಸ್ಲೇಷನ್ ಸಮಸ್ಯೆ ಮಾಡಿದ್ದೀರಾ, ಅದು ಸರಿಪಡಿಸ್ಬೇಕು ಅಂದರೆ ನೀವು ಮರು ಅದು ಸೂಚನೆ ಮಾಡಿಸ್ಬೇಕು, ಇಲ್ಲ ಮರು ಎಕ್ಸಾಮ್ ಮಾಡಬೇಕು ಅಂತ ಇದು ಬೇಡಿಕೆ. ಈ ಬೇಡಿಕೆಗೆ ಅವ್ರು ಸ್ಪಂದಿಸಿದಾಗ ಮಾತ್ರ ನಮಗೆ ಸಕ್ಸಸ್ ಸಿಕ್ಕ ಹಾಗೆ, ಇಲ್ಲಾಂದರೆ ನಮ್ಮ ಸಕ್ಸಸ್ ಇನ್ನೂ ಆಗಿಲ್ಲ, ನಮ್ಮ ದಾರಿನ ಹೋಗಬೇಕಾದ ದಾರಿ ಇನ್ನೂ ಬಹಳಷ್ಟಿದೆ ಅಂತ ಅರ್ಥ. ಇದು ಕ್ಯಾಟ್ ಕೂಡ ಒಪ್ಕೊಂಡಿದೆ, ನಿಮಗೆ ಗೊತ್ತಿದೆ. ಶ್ರೀಕೃಷ್ಣ ಅವರ ನೇತೃತ್ವದಲ್ಲಿ ಕ್ಯಾಟಲ್ಲಿ ಕೇಸ್ ನಡೀತು. ಕ್ಯಾಟ್ ಏನಂತ ಹೇಳಿದೆ, ಟ್ರಾನ್ಸ್ಲೇಷನಲ್ಲಿ ಪ್ರಾಬ್ಲಮ್, ಟ್ರಾನ್ಸ್ಲೇಷನಲ್ಲಿ ಎರರ್ಸ್ ಆಗಿದ್ದು ಸತ್ಯ ಅಂತ ಒಪ್ಕೊಂಡಿದೆ. ಆ ಕ್ಯಾಟ್ ಜಜ್ಮೆಂಟ್ ಕೂಡ ಬಂತು. ಆ ಜಜ್ಮೆಂಟ್ ಏನು ಹೇಳಿದೆ, ಒಂದು ಎಕ್ಸ್ಪರ್ಟ್ ಕಮಿಟಿಗೆ ಯಾರ್ಯಾರು ಪೆಟಿಷನರ್ಸ್ ಇದ್ದೀರೋ ನೀವು ಇನ್ನೂ ಏನೇನು ಎರರ್ಸ್ ಇದೆ ಅವ್ರಿಂದ ಅವ್ರಿಗೆ ಅವ್ರಿಗೆ ಸಲ್ಲಿಸಿ ಅಂತ ಹೇಳಿದ್ದಾರೆ. ಕ್ಯಾಟಲ್ಲಿ ಮರು ಮರು ಪರೀಕ್ಷೆ ಮಾಡಿ ಅಂತಲೂ ಅವ್ರು ಹೇಳಿಲ್ಲ, ಆಮೇಲೆ ಮೇನ್ಸ್ ಎಕ್ಸಾಮ್ ಕಂಡಕ್ಟ್ ಮಾಡಿ ಅಂತಲೂ ಹೇಳಿಲ್ಲ. ಅಲ್ಲೊಂದು ಸ್ಟ್ರಾಂಗ್ ಜಜ್ಮೆಂಟ್ ಇಲ್ಲ ಅಂತ ಹೇಳ್ಬೋದು ಕ್ಯಾಟಲ್ಲಿ. ಸೊ ನಾನಿವತ್ತು ಕಾನೂನು ತಜ್ಞರ ಜೊತೆಗೆ ವಿಚಾರಿಸಿದಾಗ, ಅವ್ರ ಜೊತೆ ಮಾತನಾಡಿದಾಗ ಕನ್ನಡ ಮಾಧ್ಯಮ ವಿದ್ಯಾರ್ಥಿಗಳು ಏನೆಲ್ಲ ಮಾಡಬಹುದು ಅಂತ ನಾನು ಪ್ರಶ್ನೆ ಕೇಳಿದೆ. ಯಾಕಂದರೆ ನಮಗೆ ನ್ಯಾಯ ಸಿಕ್ಕಿಲ್ಲ ಇನ್ನು, ನಮ್ಮ ಹೋರಾಟ ಇನ್ನೂ ನಡಿಬೇಕಾಗಿದೆ. ಅದು ಕಾನೂನು ಹೋರಾಟ ಆಗಿರ್ಬೋದು ಅಥವಾ ರೋಡ್ಗಿಳಿದ ಹೋರಾಟ ಆಗಿರ್ಬೋದು. ಸೊ ಈ ಸಂದರ್ಭದಲ್ಲಿ ಅವ್ರೇನು ಹೇಳ್ತಾರೆ, ಕಾನೂನು ಎಕ್ಸ್ಪರ್ಟ್ಸ್ ಏನು ಹೇಳ್ತಾರೆ ಅಂದರೆ, ನೀವು ಹೈಕೋರ್ಟಿಗೆ ಹೋಗಿ, ಸೊ ಹೈಕೋರ್ಟಿಗೆ ಹೋಗಿ ನೀವು ಅಲ್ಲಿ ಮರು ಅಧಿಸೂಚನೆ ಮಾಡಿಸಿ ಅಂತ ನೀವು ಅದನ್ನು ಕೇಸ್ ಹಾಕಿ, ಅಲ್ಲಿ ನಿಮಗೆ ಸಕ್ಸಸ್ ಸಿಗ್ಬೋದು, ಅಲ್ಲಿ ನಿಮಗೆ ನ್ಯಾಯ ಸಿಗ್ಬೋದು ಅಂತ. ಯಾಕಂದರೆ ಈಗ K P S C already ಒದ್ದಾಡ್ತಾ ಇದೆ. ಯಾವ ವಿಷಯದಲ್ಲಿ ಒದ್ದಾಡ್ತಾ ಇದೆ? ಎ ಇ ಅಸಿಸ್ಟೆಂಟ್ ಇಂಜಿನಿಯರಿಂಗ್ ಹುದ್ದೆಗಳಲ್ಲಿ ಬಹಳಷ್ಟು ಹಗರಣಗಳು ಮಾಡಿದ್ದಾರೆ ಕೆ ಪಿ ಎಸ್ ಸಿ. ಈಗ ಅದು ಆಲ್ರೆಡಿ ಕೇಸ್ ಕೋರ್ಟ್ ಹೈಕೋರ್ಟಲ್ಲಿ ನಡೀತಾ ಇದೆ. ಅಲ್ಲೊಬ್ಬರು ಜಡ್ಜ್ ಇದ್ದಾರೆ ಗೊತ್ತಾ, ಕೃಷ್ಣ ದೀಕ್ಷಿತ್ ಅಂತೇಳಿ, ಬಹುಶಃ ತಾವು ನೋಡಿರ್ತಾರೆ ಅವರು ಯೂಟ್ಯೂಬಲ್ಲಿ ವಿಡಿಯೋಗಳು. ಅವರನ್ನು ಅವರ ಗಮನ, ನಾವೇನಾದರೂ ಈ ಕೇಸನ್ನು ತೊಗೊಂಡೋಗಿ ಅವ್ರ ಗಮನ ಸೆಳೆದಿದ್ದೇ ಆದಲ್ಲಿ, ಅಥವಾ ಬೇರೆ ಜಡ್ಜ್, ಒಟ್ಟಿನಲ್ಲಿ ಹೈಕೋರ್ಟ್.
ಹೈಕೋರ್ಟಲ್ಲಿ ನಾವು ಹೋದಾಗ ನಮಗೆ ಭಾಳಷ್ಟು ಮುಂದೆ ನಮ್ಮ ದಾರಿಗೆ ಏನು ಬೇಕೋ ಅದನ್ನು ನಾವು ಮಾಡ್ಕೊಳ್ಳೋಕ್ಕೆ ಸಾಧ್ಯ ಇದೆ ಅಂತ ನನಗೆ ಕಾನೂನು ಎಕ್ಸ್ಪರ್ಟ್ಸು ಈ ಮಾತನ್ನು ಹೇಳಿರುವಂಥ. ಹೀಗಾಗಿ ನಾನು ಕನ್ನಡ ಮಾಧ್ಯಮ ವಿದ್ಯಾರ್ಥಿಗಳಿಗೆ ಒಂದು ಸ್ಪಷ್ಟನೆ ಕೊಡೋಕ್ಕೆ ಇಷ್ಟಪಡ್ತೀನಿ. ನಾವು ಡೇ ಒನ್ನಿಂದ, ಮೊದಲ ದಿನದಿಂದಲೂ ಯಾವ ಅಚಲ ನಿರ್ಧಾರದಿಂದ ನಾವು ನಿಂತಿದ್ದೇವೋ ಅದೇ ಮುಂದುವರಿಯುತ್ತೆ. ತಾವ್ಯಾರು ಇದ್ರ ಬಗ್ಗೆ ಇನ್ನೊಂದು ಸಂಶಯ ಪಡುವಂಥ ಅವಶ್ಯಕತೆ ಇಲ್ಲ. ಈಗ ನಮಗೆ ಭಾಳಷ್ಟು ಸಲ ಈ ಕ್ಯಾಟಲ್ಲಿ ಕೇಸ್ ನಡೆಸಿದಾಗ ಕೆಲವೊಂದು ಸಲ ನಮಗೆ ಅದು ಅಲ್ಲಿ ಇದು ನಮ್ಮ ಪರವಾಗಿ ಬರಲ್ಲ ಅನ್ನಿಸ್ತು, ಏನೆಲ್ಲ ಭಾಳ ಜನ ಮಾತಾಡಿದ್ರೆ ಬಿಡಿ ಕೆ ಪಿ ಎಸ್ ಸಿ ಅವರು ತಮ್ಮ ಪರವಾಗಿ ಕೇಸ್ ಮಾಡ್ಕೊತಾರೆ, ಅವ್ರ ಪರವಾಗಿ ಜಜ್ಮೆಂಟ್ ಮಾಡ್ಕೊತಾರೆ, ಏನೇನೋ ಮಾತಾಡಿದ್ರು, ಸುಮ್ಮನೆ ಊಹಾಪೋಹಗಳು. ಭಾಳಷ್ಟು ಜನ ಕನ್ನಡ ಮಾಧ್ಯಮ ವಿದ್ಯಾರ್ಥಿಗಳು ನಿರಾ ನಿರಾಶರಾಗ್ಬಿಟ್ಟಿದ್ರು, ಎಲ್ಲ ಕಳ್ಕೊಂಡ್ಬಿಟ್ಟಿದ್ರು, ಆತ್ಮಸ್ಥೈರ್ಯ ಕಳ್ಕೊಂಡ್ಬಿಟ್ಟಿದ್ರು. ನಾನು ಪದೇ ಪದೇ ಹೇಳ್ತೀನಿ, ಒಂದು ಕೆಲಸಕ್ಕೆ ನಾವು ನಿಂತಾಗ ಅದನ್ನು ದಡ ಸೇರಿಸ್ಬೇಕು. ಸಫಲತೆ ವಿಫಲತೆ ಆಮೇಲೆ ವಿಚಾರ ಮಾಡೋಣ, ಫಲಿತಾಂಶದ ಬಗ್ಗೆ ವಿಚಾರ ಮಾಡೋದು ಬೇಡ. ನಮ್ಮ ಕೆಲಸ ಶ್ರಮ ಕರೆಕ್ಟಾಗಿರಲಿ, ಹಂಡ್ರೆಡ್ ಪರ್ಸೆಂಟ್ ಎಕ್ಯುರೇಟ್ ಆಗಿದ್ರೆ ನಾವು ಕೆಲಸ ಮಾಡ್ತಾ ಹೋದರೆ ನಮ್ಮ ಸಕ್ಸಸ್ ಸಿಕ್ಕೇ ಸಿಗುತ್ತೆ. ಸೊ ನಾನು ಕನ್ನಡ ಮಾಧ್ಯಮ ವಿದ್ಯಾರ್ಥಿಗಳಿಗೆ ನಾನು ಭರವಸೆ ಕೊಡೋಕ್ಕೆ ಇಷ್ಟಪಡ್ತೀನಿ, ಈ ಹೋರಾಟ ನಿಲ್ಲಲ್ಲ, ನ್ಯಾಯಾಂಗದ ಹೋರಾಟ ನಡೆಯುತ್ತೆ ಮತ್ತು ಬೇರೆ ಥರನಾದ ಹೋರಾಟಗಳು ಕೂಡ ನಡೆಯುತ್ತೆ. ಒಟ್ಟಿನಲ್ಲಿ ಕನ್ನಡ ಮಾಧ್ಯಮ ವಿದ್ಯಾರ್ಥಿಗಳಿಗೆ ಅನ್ಯಾಯ ಆಗಿದ್ದನ್ನು ಸರಿಪಡಿಸೋದ್ರಲ್ಲಿ ಎಲ್ಲ ನೂರಕ್ಕೆ ನೂರು ಪ್ರತಿಶತ ಪ್ರಯತ್ನಗಳು ನಡೀತಾನೆ ಇರುತ್ತೆ. Thank you, ಧನ್ಯವಾದ.